ನ್ಯಾಯ. ಆದ್ರೆ ಇದು ಎಲ್ಲಿಂದ ಎಲ್ಲಿಗೆ ಹೋಯ್ತಪ್ಪ ಅಂದ್ರೆ ಅನ್ ಅನ್ಯ ಧರ್ಮೀಯರು ಅಥವಾ ಯಾವ್ದೋ ಒಂದು ಸಂಘಟನೆ ಬರೋದಂತೆ, ಫಂಡಿಂಗ್ ಆಗೋದಂತೆ, ಆ ಮಾತನಾಡೋ ವಿಚಾರ ಬಿಟ್ಬಿಟ್ಟು ಬೇರೆ ಎಲ್ಲಾ ಮಾತನಾಡೋದಂತೆ, ಆ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಒಳಗ್ ನುಗ್ಗಿ ಒಡೆದಾಕಿ ಅಂತ ಹೇಳೋದಂತೆ, ಇದೆಲ್ಲ ಆದಾಗ ಮೂಲ ಉದ್ದೇಶ ಎಲ್ಲೋ ಕಳೆದು ಹೋಗ್ಬಿಡುತ್ತೆ. ಹೈಲೈಟ್ ಆಗದೆ ಇಂಥ ವಿಚಾರಗಳು.
ಇವನೇ ನನ್ಗೆ ಕೌಂಟ್ರ್ ಕೊಡ್ತಾವನೆ. ಈಗ ನಾನ್ ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚಗೆ ಬಿದ್ದು ಬಿಡ್ಬೇಕು.
ಆಯ್ತು, ಅದು ನಾನೇ ಎಂಡಾರ್ಸ್ಮೆಂಟ್ ಮಾಡಲ್ಲ. ಆ ತರ ಮಾಡಿದ್ರೆ ಅದು ಖಂಡಿತ ತಪ್ಪು. ಅದಕ್ಕಿಂತ ಮೊದಲು ತಾವು ನಾನು ಅವತ್ತು ಹೇಳ್ದೆ, ಈಗಲೂ ಹೇಳ್ತಾ ಇದೀನಿ, ನನ್ನ ಸ್ನೇಹಿತರು ವಕೀಲರಿದ್ದಾರೆ, ಇದು ಕ್ಲಾರಿಫಿಕೇಶನ್ ಆಗ್ಲಿ.
ಹ್ಮ್ ಹ್ಮ್
ನೀವು ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು, ಆ ಸೌಜನ್ಯ ಅವ್ರ ಕುಟುಂಬ ದಾರಿಲಿ ನಿಂತ್ಕೊಂಡು, ರಸ್ತೆಯಲ್ಲಿ ನಿಂತ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ, ಕೋರ್ಟ್ ಹೋಗಕ್ ಯೋಗ್ಯತೆ ಇಲ್ಲ ಅಂತ ಎಲ್ಲಾ ಚಾನೆಲ್ಗಳು, ಎಲ್ಲಾ ಮಾಧ್ಯಮಗಳು, ಬಹುತೇಕ ಮಾಧ್ಯಮಗಳು, ಇರಿ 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 ನಾನ್ ಮಾಡಿಸ್ಬಿಡ್ತೀನಿ.
ನಾವ್ ನಾವ್ ಹಂಗ ಹೇಳಿಲ್ಲ. ನಿಮ್ಮ ಭಾಷೆ ನಾವು ಬಳಸಿಲ್ಲ ಸರ್, ನಿಮ್ಮ ಭಾಷೆಯನ್ನಂತೂ ನಾವು ಬಳಸೇ ಇಲ್ಲ.
ಬಹುತೇಕ ಮಾಧ್ಯಮಗಳು ಬಹುತೇಕ ಮಾಧ್ಯಮಗಳು ಬಹುತೇಕ ಮಾಧ್ಯಮಗಳು ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡ್ತಾವ್ರೆ ಧರ್ಮಸ್ಥಳದ.
ಬಹುತೇಕ ಮಾಧ್ಯಮ ಅಲ್ಲ, ನಮ್ಮ ಚಾನೆಲ್ ಅಲ್ಲಂತೂ ನಾವ್ ಹೇಳ್ತಿರೋದು ಹೋರಾಟಗಾರರ ವಿಚಾರವನ್ನ.
ನಾನ್ ಮಾತಾಡ್ ಮುಗಿಸ್ಬಿಡ್ತೀನಿ. ಇಲ್ಲ ಇಲ್ಲ ಇಲ್ಲ, ಬಹುತೇಕ ಅಂತ ಹೇಳ್ತಾರ ಅವ್ರು.
ಇಲ್ಲ,
ಏ ಸ್ವಲ್ಪ ತಡೀರ ತಡೀರ, ಬಹಳ ವರ್ಷದ ಮೇಲೆ ನಮ್.
ಇಲ್ಲ, ನಿಮ್ಮ ಚಾನೆಲ್ ಅವರು ಕೂಡ, ನಿಮ್ಮ ಚಾನೆಲ್ ಅವರು ಕೂಡ, ನಿಮ್ಮ ಚಾನೆಲ್ ಅವರು ಅದೇ ಮೇಡಮ್, ನಾನು ಹೇಳದ್ ಕೇಳಿಸ್ಕೊಳ್ಳಿ, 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 ನೀವು ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಳ್ಳಿ.
ಹೋಗೋದ್ ಬೇಡ. ನಾವ್ ಹೇಳಿದ್ದು ಹೋರಾಟಗಾರರ ಬಗ್ಗೆ. ನಮ್ಮ ಚಾನೆಲ್ ಹೇಳ್ತಾ ಇರೋದು ಹೋರಾಟಗಾರರ ಬಗ್ಗೆ. ಹೇಳಿ ಸರ್, ಬಟ್ ತಪ್ಪು ಹೇಳ್ಬೇಡಿ, ಹೇಳಿ ಅಂತ.